ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಕಣದಲ್ಲಿ ಅಡಿಕೆ ಹಿಡಿದಿದ್ದು. ಇಲ್ಲಿ ಪಕ್ಕದಲ್ಲಿ ಶುಂಠಿ ಕೀಳಕ್ಕೆ ಅಂದ್ಬಿಟ್ಟು ಅಸ್ಸಾಮವ್ರು ಬಂದವ್ರೆ. ಬಟ್ ಬೇಗ ಕೆಲಸ ಮುಗ್ದದೆ. ಈಗ ನಮ್ಮ ಕಣಕ್ಕೆ ಬಂದವ್ರೆ ಅಡಿಕೆ ಸುಲಿ ಏನೋ ಅಂದ್ಬಿಟ್ಟು. ನೋಡಿ, ಎಲ್ಲ ಬಿಡಿಸ್ತಾ ಇದ್ದಾರೆ. ಶುಂಠಿ ಕೆಲಸ ಮಾಡೋರು ಇವರು, ಅಸ್ಸಾಂನವರು. ಅಸ್ಸಾಂ ಕಾ ಆದ್ಮಿ. ನೋಡಿ, ಎಷ್ಟು ಸ್ಪೀಡಾಗಿ ಅಡಿಕೆ ಹಿಡಿದಿದ್ದಾರೆ. ಎಲ್ಲ ಅಡಿಕೆ. ನೋಡಿ, ಏನೋ ತಮ್ಮ ಕೊಟ್ರಮ್ಮ ಅಂತಾರೆ. ಇವರು ನಮ್ಮ ಕರ್ನಾಟಕದವರು, ಇವರು ಕನ್ನಡದವರು ಇವರು. ಈ ಬ್ಯಾಚು ಅಸ್ಸಾಂನವರು. ಆಮೇಲೆ ಇವರು ಅಸ್ಸಾಂನಿಂದ ಬಂದವ್ರೆ. ಊಟಕ್ಕೆ ಎಷ್ಟು ಕಷ್ಟ ಇದೆ ನೋಡಿ ಪಾಪ. ಇವರಿಗೆಲ್ಲ ಒಂದು ದಿನಕ್ಕೆ ಒಂದು 300-400 ರೂಪಾಯಿ ಸಿಗ್ತದೆ. ನೋಡಿ, ಎಷ್ಟು ಸ್ಪೀಡಾಗಿ ಅಡಿಕೆ ಹಿಡಿತಾರೆ. ಅಡಿಕೆ ಹಿಡಿಯೋದು ಕಲ್ತವ್ರು ಇವರು. ನಮ್ಮ ಕರ್ನಾಟಕದವ್ರಿಗಿಂತ ಅಡಿಕೆ ಚೆನ್ನಾಗಿ ಹಿಡಿತಾರೆ ಇವರು.